ಪ್ರವೇಶಿಕೆಯ ಮಾತುಗಳು ಇವು. ಪುಸ್ತಕದ ಅತ್ಯಂತ ಆರಂಭದಲ್ಲಿರ್ತಕ್ಕಂಥ ಮಾತುಗಳು. ಈಗ ರಾಮಾಯಣವನ್ನು ಓದಬೇಕು ಓದಬೇಕಂತ ಮನಸ್ಸು ಯಾಕೆ ಬರುತ್ತೆ, ಯಾಕೆ ಓದಬೇಕು? ಈ ಪ್ರಶ್ನೆಗೊಂದು ಉತ್ತರ ಬೇಕಲ್ವಾ? ಶಾಸ್ತ್ರಗಳು ಏನು ಹೇಳ್ತವೆ ಅಂದರೆ, ಪ್ರಯೋಜನ ಮನುದ್ದಿಶ್ಯ ಮಂದೋಪಿ ಪ್ರವರ್ತತೆ. ಎಂಥ ಮೂರ್ಖನಾದರೂ ಕೂಡ ಪ್ರಯೋಜನ ಏನಂತ ಗೊತ್ತಿಲ್ಲದೆ ಯಾವ ಕೆಲಸ ಕೂಡ ಮಾಡೋದಿಲ್ಲ ಅಂತ. ಹಾಗಾಗಿ ರಾಮಾಯಣ ಓದಬೇಕು ಅಂದರೆ ಮೊದಲು ಇದು ಗೊತ್ತಾಗಬೇಕು ಅಂತ, ಏನು ಪ್ರಯೋಜನ ಅಂತ. ಜೀವ ಬಯಸುವ ಪ್ರಯೋಜನ ಸುಖ. ಯಾರಿಗಾದರೂ ಏನು ಬೇಕು ಈ ಜಗತ್ತಲ್ಲಿ? ಸುಖ ತಾನೇ ಬೇಕಾಗಿರುವಂಥದ್ದು. ಸುಖವನ್ನು ಹೊರತುಪಡಿಸಿ ಬೇರೆ ಏನೂ ಬೇಡ. ಆ ಸುಖವನ್ನು ರಾಮಾಯಣ ಕೊಡುತ್ತೆ ಅಂತ. ಮೂರು ರೀತಿಯಿಂದ ಕೊಡುತ್ತೆ ಸುಖವನ್ನು ಅಂತ. ಅದನ್ನೇ ರವಿಶಂಕರ್ ಪ್ರಸ್ತಾಪ ಮಾಡಿದ್ದು, ಮುಬ್ಬಗೆಯ ಸುಖಗಳು ಅಂತ. ಮೂರು ರೀತಿಯಿಂದ ಕೊಡುತ್ತೆ ಅಂತ. ಮೊದಲನೇದು ಇನ್ಸ್ಟಂಟ್. ನೀವು ರಾಮಾಯಣವನ್ನು ಓದ್ತಾ ಇರುವ ಹಾಗೇನೆ ಒಂದು ಸುಖ ಉಂಟಾಗತ್ತೆ ನಿಮಗೆ, ಅನಿರ್ವಚನೀಯವಾದ ಸುಖ ಉಂಟಾಗತ್ತೆ. ನಮ್ಮ ಸ್ವಾನುಭವ ಹೇಳೋದಾದರೆ, ನಾವು ಮೈಸೂರಿನಲ್ಲಿ ಅಧ್ಯಯನದಲ್ಲಿದ್ದ ಸಮಯದಲ್ಲಿ ನಮಗೆ ರಾಮಾಯಣದ ಪುಸ್ತಕ ಸಹಜವಾಗಿ ಲಭ್ಯ ಆಯಿತು. ನಾವು ತರಿಸ್ಕೊಂಡಿದ್ದಲ್ಲ ಅದನ್ನು, ಇತ್ತಲ್ಲಿ ನಾವಿದ್ದ ಮನೆಯಲ್ಲಿ ರಾಮಾಯಣದ ಗ್ರಂಥ ಇತ್ತು. ಅದನ್ನು ತಗೊಂಡು ಹಾಗೆ ಓದೋಕ್ಕೆ ಶುರು ಮಾಡಿದ್ವಿ ನಾವು. ಹೇಗೆ ಕಾದಂಬರಿ ಓದೋಕ್ಕೆ ಶುರು ಮಾಡ್ತಾರೋ ಆ ಥರ ಓದೋಕ್ಕೆ ಶುರು ಮಾಡಿದ್ದು ನಾವು ರಾಮಾಯಣವನ್ನು. ಈಗ ನಾವು ಅಂದರೆ ಎಲ್ಲೋ ಕೂತು ಈಗ ವೇದಾಧ್ಯಯನ ಮಾಡಿದ ಹಾಗೆ ರಾಮಾಯಣದ ಅಧ್ಯಯನ ಮಾಡಿದ್ದಲ್ಲ. ನೀವೆಲ್ಲ ಕಾದಂಬರಿ ಹೇಗೆ ಓದ್ತಿರೋ ಹಾಗೆ ನಾವು ರಾಮಾಯಣವನ್ನು ಓದಿರ್ತಕ್ಕಂಥದ್ದು. ಅದೇ ಥರದ ಎಕ್ಸ್ಪೀರಿಯನ್ಸ್ ಕೂಡ ನಮಗಾಗಿದೆ. ಈ ರಾಮಾಯಣ ಓದ್ತಾ ಇರಬೇಕಾದ್ರೆ ನಮಗೆ ಸಮಯ ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಎಷ್ಟೋ ಬಾರಿ ರಾತ್ರಿ ಅಂದರೆ ಮಧ್ಯರಾತ್ರಿ ಕಳೀತಿತ್ತು, ಬೆಳಗಿನ ಜಾವ ಆಗ್ತಿತ್ತು, ಕಣ್ಣಲ್ಲಿ ನೀರು ಇಳಿತಾ ಇರ್ತಿತ್ತು ನಿರಂತರವಾಗಿ, ಮೈ ಮರಗಟ್ಟಿ ಹೋಗಿರ್ತಿತ್ತು, ಎಲ್ಲಿ ಏನಾಗ್ತದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಂಥ ಸ್ಥಿತಿಯಲ್ಲಿ ನಾವು ರಾಮಾಯಣವನ್ನು ಓದಿದ್ದು ಅಂತ. ಈಗ ಗಂಟೆಗಟ್ಟಲೆ ಓದಿಸ್ಬೇಕಾದ್ರೆ ಏನದ್ರ ಹಿಂದೆ ಇರ್ತಕ್ಕಂಥದ್ದು? ಸುಖ ತಾನೇ ಅಂತ. ನಿಮ್ಗೆ ಓದುವಾಗ ಒಂದು ಸುಖ ಉಂಟಾದರೆ ಪುಸ್ತಕ ಕೆಳಗಿಡೋಕೆ ಮನಸ್ಸಾಗಲ್ಲ, ಸಮಯ ಹೋಗಿದ್ದು ಗೊತ್ತಾಗೋದಿಲ್ಲ. ಈ ಸುಖದ ಲಕ್ಷಣವೇ ಇದು ಅಂತ. ಸಮಯ ಹೋಗಿದ್ದು ಗೊತ್ತಾಗಬಾರ್ದು ಮತ್ತು ಅಲ್ಲಿಂದ ಕಣ್ಣು ಮನಸ್ಸನ್ನು ಹಿಂದಕ್ಕೆ ತರೋಕ್ಕೆ ಸಾಧ್ಯ ಆಗಬಾರ್ದು. ಅತ್ತಾನೆ ಸುಖ ಅಂದರೆ ಅಂತ. ಇದು ನಮಗಾಗಿದೆ ಅಂತ. ಹಾಗಾಗಿ ಅವರು ಅದನ್ನು ವಿವರಿಸೋಕೆ ಕೇಳಿಲ್ಲ ರವಿಶಂಕರು. ನಾವು ನಮ್ಮ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ ಅಷ್ಟೇ. ನಮಗೆ ಒಂಥರ ನಿಮ್ಮ ಬಗ್ಗೆ ಅಂದರೆ ನಿಮ್ಮಲ್ಲಿ ಅನೇಕರು ಸಂಸ್ಕೃತಜ್ಞರು ಇರ್ಬೋದು, ಅವ್ರನ್ನ ಹೊರತುಪಡಿಸಿ ಉಳಿದವ್ರ ಬಗ್ಗೆ ಒಂಥರ ದುಃಖ ಆಗತ್ತೆ. ಅದೇನು ಅಂದರೆ, ನೀವು ಆ ಮೂಲ ರಾಮಾಯಣನ ಓದೋದ್ರಿಂದ ವಂಚಿತರಾಗ್ತಾ ಇದ್ದೀರಿ ಅಂತ. ಆ ಮೂಲ ಓದೋಕ್ಕೆ ಸಾಧ್ಯ ಆದರೆ, ಒರಿಜಿನಲ್ ರಾಮಾಯಣ ಓದೋಕ್ಕೆ ಸಾಧ್ಯ ಆದರೆ ನಿಮಗೆ ಭಾವರಾಮಾಯಣ ಅದು ಏನೂ ಅಲ್ಲ ಅಂತ ಅನ್ಸ್ಬಿಡುತ್ತೆ ಅಂತ. ಯಾಕೆಂದರೆ ಅಷ್ಟು ಎತ್ತರ ಇದೆ ಅಂತ, ಅಷ್ಟು ಆಳ ಇದೆ ಅಂತ, ಅಷ್ಟು ಸುಖ ಕೊಡುತ್ತೆ ಅಂತ. ಹಾಗಾಗಿ ಈ ಸುಖ ತಾವು ಹೇಳಿದ ಹಾಗೆ, ರವಿಶಂಕರ್ ಪ್ರಸ್ತಾಪ ಮಾಡಿದ ಹಾಗೆ, ಪ್ರಯತ್ನವಿಲ್ಲದೆ ಬರ್ತಕ್ಕಂಥ ಸುಖ ಅದು. ಇದಕ್ಕಾಗಿ ನೀವು ತಪಸ್ಸು ಮಾಡಬೇಕಾಗಿಲ್ಲ, ಇದಕ್ಕಾಗಿ ನೀವು ಏನೂ ಪ್ರಯತ್ನ ಮಾಡಬೇಕಾಗಿಲ್ಲ. ಅವಲೋಕನ ಮಾಡ್ತಾ ಇದ್ದಾಗನೇ ಸಮಕಾಲದಲ್ಲಿ ಉಂಟಾಗ್ತಕ್ಕಂಥದ್ದು ಅದು ಅಂತ. ಅದು ಇದ್ದೇ ಇದೆ. ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ರಾಮಾಯಣ ಎಷ್ಟು ಬಂತು ಯಾರು ಇವತ್ತು ಕೂಡ ಹೊಸದಾಗಿ ರಾಮಾಯಣ ಯಾರು ಬರೆದ್ರೆ ಎಷ್ಟು ಜನ ಓದ್ತಾರೆ, ಕೇಳ್ತಾರೆ, ನೋಡ್ತಾರೆ, ಭಾಗವಹಿಸ್ತಾರೆ. ಅದರಲ್ಲಿ ಒಂದು ಯಕ್ಷಗಾನ ಬಂದರೆ, ಒಂದು ನಾಟಕ ಬಂದರೆ, ಅಥವಾ ಇನ್ನೊಂದೇನೋ ರಾಮಾಯಣದ ಬಂದರೆ ಇವತ್ತಿಗೂ ಜನ ಖುಷಿಯಿಂದ ನೋಡ್ತಾರೆ ಅದನ್ನು. ಅಷ್ಟು ಸುಖ ಅದರಲ್ಲಿ ತುಂಬಿಕೊಂಡಿದೆ, ಏನೂ ಸಂಶಯ ಇಲ್ಲ. ಆದರೆ ರವಿಶಂಕರ್ ಪ್ರಶ್ನೆ ಇರ್ತಕ್ಕಂಥದ್ದು ಮುಂದಿನ ಎರಡು ಸುಖಗಳು ಅಂತ. ಆಯಿತು, ಮತ್ಯಾವ ರೀತಿಯ ಸುಖ ಇದೆ ಅದರಿಂದ ಅಂದರೆ, ರಾಮಾಯಣ ತೋರಿದ ಹಾದಿಯಲ್ಲಿ ನಡೆದಾಗ ಬರುವಂಥ ಸುಖ ಅಂತ. ಈಗ ಅದು ಇನ್ಸ್ಟಂಟ್, ಓದುವಾಗ ಬರುವ ಸುಖ ಅನ್ನೋದು ಆ ಕ್ಷಣದಲ್ಲಿ ಬರುವಂಥದ್ದು. ಆದರೆ ಉಳಿಯುವ ಸುಖ ಯಾವುದು? ಸ್ಥಿರವಾಗಿ ಉಳಿಯುವಂಥ ಸುಖ ಯಾವುದು ಅಂದರೆ ಅದು ತೋರಿದ ಹಾದಿಯಲ್ಲಿ ನಡೆಯುವಾಗ ಬರ್ತಕ್ಕಂಥ ಸುಖ ಅಂತ. ಈಗ ಪ್ರಶ್ನೆ ಇರ್ತಕ್ಕಂಥದ್ದು ರವಿಶಂಕರ್ ಕೇಳಿದ್ದು ಸ್ವಲ್ಪ ಕಷ್ಟ ಅಲ್ವಾ ಅದು ಅಂತ, ಅದು ಸುಲಭನ ಅದು ಅಂತ. ಸುಲಭ ಅಂತಲೇ ನಾವು ಹೇಳ್ತೀವಿ ಅಂತ, ಕಷ್ಟ ಅಲ್ಲ ಅಂತ. ಯಾಕೆಂದರೆ ರಾಮಾಯಣ ಅದೇ ಕಾರಣಕ್ಕೆ ರಚನೆ ಆಯಿತು. ಅಂದರೆ ಈ ಆದರ್ಶದ ಹಾದಿ ಇದೆಯಲ್ಲ, ಅದು ಕ್ಲಿಷ್ಟ, ಯಾರೂ ಮನಸ್ಸು ಮಾಡೋದಿಲ್ಲ ಆ ದಾರಿಯಲ್ಲಿ ಹೋಗೋದಕ್ಕೆ ಅನ್ನೋದು ಲೋಕಧಾರಣೆ, ಸಾಮಾನ್ಯ ಜನರ ಅಭಿಪ್ರಾಯ ಇರ್ತಕ್ಕಂಥದ್ದು. ಆದರೆ ರಾಮಾಯಣಕ್ಕೊಂದು ವಿಶೇಷ ಶಕ್ತಿ ಏನಿದೆ ಅಂದರೆ, ಅದರ ಟೆಕ್ನಿಕ್ ಹೇಗಿದೆ ಅಂದರೆ, ನೀವು ಓದ್ತಾ ಇದ್ದರೆ ಸಾಕು ಅಂತ ಮನಃಪರಿವರ್ತನೆ ಆಗುತ್ತೆ ಅಂತ. ಒರಿಜಿನಲ್ ಟೆಕ್ಸ್ಟ್ ಬಗ್ಗೆ ನಾವು ಹೇಳ್ತಾ ಇರೋಂಥದ್ದು, ನೀವು ಮೂಲ ರಾಮಾಯಣ ಓದ್ತಾ ಹೋದರೆ ತಾನಾಗಿ ರಾಮಾದಿವತ್ ವರ್ತಿತವ್ಯಂ ನತು ರಾವಣಾದಿವತ್ತು. ರಾಮನ ಹಾಗೆ ಇರಬೇಕು, ರಾವಣನ ಹಾಗೆ ಅಲ್ಲ. ರಾಮಾದಿಗಳಂತೆ, ರಾಮ, ಸೀತೆ, ಹನುಮಂತ ಇಂತಹ ಸಾತ್ವಿಕ ಪಾತ್ರಗಳು ಅವರಂತೆ ಇರಬೇಕು. ರಾವಣಾದಿಗಳಂತೆ ಶೂರ್ಪಣಖಿ ಇರ್ಬೋದು, ಮತ್ತೊಂದು ಇರ್ಬೋದು, ಅವ್ರ ಹಾಗೆ ಅಲ್ಲ ಅಂತ ನಿಮ್ಮನ್ನು ಕನ್ವಿನ್ಸ್ ಮಾಡ್ತಾ ಹೋಗುತ್ತೆ ಅದು ಅಂತ. ಶಿಕ್ಷಣ ಕಾವ್ಯ ಅದು, ರಾಮಾಯಣ ಶಿಕ್ಷಣ ಕಾವ್ಯ ಅದು. ರಾಮಾಯಣವನ್ನು ಮೊಟ್ಟ ಮೊದಲು ಪ್ರಯೋಗ ಮಾಡಿದ್ದು ಲವಕುಶರ ಶಿಕ್ಷಣಕ್ಕೋಸ್ಕರವಾಗಿ ಅಂತ, ರಾಮನ ಮಕ್ಕಳ ಶಿಕ್ಷಣಕ್ಕೋಸ್ಕರವಾಗಿ ಅಂತ. ಹಾಗಾಗಿ ನೀವು ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು, ನೀವು ಓದ್ದವರು ಇರ್ಬೋದು, ಓದದೇ ಇರೋರು ಇರ್ಬೋದು, ಆದರೆ ಮೂಲ ರಾಮಾಯಣವನ್ನು ನೀವು ಓದ್ತಾ ಹೋದರೆ ನಿಮಗದು ಶಿಕ್ಷಣ ಕೊಡ್ತಾ ಹೋಗುತ್ತೆ, ನಿಮ್ಮನ್ನು ತಿದ್ದುತ್ತಾ ಹೋಗುತ್ತೆ, ನಿಮ್ಮನ್ನು ಬದಲು ಮಾಡ್ತಾ ಹೋಗುತ್ತೆ ಅಂತ. ಆಸ್ವಾದನೆ ಮಾಡ್ತಾ ಹೋದರೆ ನೀವು ಬೇರೆ ಥರ ಆಗ್ತೀರಿ, ಬೇರೆ ಜನ ಆಗ್ತೀರಿ, ತಾನಾಗಿ ಆ ದಾರಿಯಲ್ಲಿ ನೀವು ಹೋಗೋ ಥರ ಮಾಡುತ್ತೆ ಅದು ಅಂತ. ಅದಕ್ಕಾಗಿ ನೀವು ತುಂಬ ಪ್ರಯತ್ನ ಪಡಬೇಕಾಗಿ ಬರೋದಿಲ್ಲ ಅಂತ. ಇದು ಎರಡನೇದು. ಇದು.